ಮಂಡ್ಯ ನಗರದ ಲಕ್ಷ್ಮೀ ಜನಾರ್ದನ ವಿದ್ಯಾಸಂಸ್ಥೆಯ ಆವರಣದಲ್ಲಿ LPG ಗ್ಯಾಸ್ ವಿತರಕರ ವತಿಯಿಂದ ನಮ್ಮ ಅಡುಗೆ ನಮ್ಮ ಜವಾಬ್ದಾರಿ ಅಡಿಯಲ್ಲಿ ಅಡುಗೆ ತಯಾರಿಕೆ ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಪರ್ಧಾ ಕಾರ್ಯಕ್ರಮವನ್ನು ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಉದ್ಘಾಟಿಸಿ ಮಾತನಾಡಿ, ಮಹಿಳೆಯರಿಗೆ LPG ಗ್ಯಾಸ್ನವರು ಅಡುಗೆ ಸ್ಪರ್ಧೆ ಏರ್ಪಡಿಸುವ ಮೂಲಕ ಮಹಿಳೆಯರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಬ್ಯುಸಿ ಶೆಡ್ಯೂಲ್ಗಳಿರುತ್ತೆ. ಇಂತಹ ಸಂದರ್ಭದಲ್ಲಿ ಮಹಿಳೆಯರು ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸುವಿಕೆ ಮುಖ್ಯ ಅಂತ ಹೇಳಿದರು. ಮಹಿಳೆಯರು ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ರುಚಿ ರುಚಿಯ ಜೊತೆಗೆ ಸುರಕ್ಷತೆಯ ಕಡೆ ಗಮನ ಹರಿಸಬೇಕು ಅಂತ ತಿಳಿಸಿದರು.
ಇಲ್ಲಿ ಪಾರ್ಟಿಸಿಪೇಷನ್ ಮುಖ್ಯ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನೋದು ಪ್ರಶಸ್ತಿ ಮುಂದಿಂದು, ಚೆನ್ನಾಗಿ ಮಾಡಿದಾರೋ ಚೆನ್ನಾಗಿ ಮಾಡಿಲ್ವೋ ಅಥವಾ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿದಾರೋ ಅನ್ನೋದೆಲ್ಲ ಮುಂದಿನ ವಿಚಾರ. ಅಂದರೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಇಂಥ ಒಂದು ಕಾರ್ಯಕ್ರಮದಲ್ಲಿ. ಒಂದು ಏನು LP ಗ್ಯಾಸ್ನವರು ಒಂದು ಈ ಥರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಆ ಒಂದು ಕಾರ್ಯಕ್ರಮ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನೋದು ಒಂದು ಶಾಶ್ವತವಾದ ನೆನಪು ನಿಮ್ಮಲ್ಲಿ ಉಳಿದಿರುತ್ತೆ. ಆಮೇಲೆ ಅವ್ರು ಹೇಳಿದ ಈ ಒಂದು ಏನು ಅಡುಗೆ ಕಾರ್ಯಕ್ರಮ ಶುಚಿ ರುಚಿ ಮತ್ತು ಏನು ಸುರಕ್ಷತೆ ಬಹಳ ಮುಖ್ಯವಾದದ್ದು. ನಾವು ಗಮನಿಸಿದಂಗೆ ರುಚಿ ಎಲ್ಲ ಒಂದೇ ಥರ ಇತ್ತು, ಅದೇನು ರುಚಿಯಲ್ಲೇನು ಅಥವಾ ಶುಚಿನೂ ಕೂಡ ಎಲ್ಲ ಶುಚಿಯಾಗೇ ಇಟ್ಟಿದ್ರು. ಆದರೆ ಸುರಕ್ಷತೆ ವಿಚಾರ ಬಂದಾಗ ಕೆಲವರು ರೆಗ್ಯುಲೇಟ್ರ್ ಮೇಲೆ ಏನು ಸಿಲಿಂಡ್ರ್ ಮೇಲೆ ಕರ್ಚೀಫ್ ಇಟ್ಟಿದ್ರು, ಕೆಲವರು ರೆಗ್ಯುಲೇಟರ್ ಆಫ್ ಮಾಡಿರಲಿಲ್ಲ. ಇಂಪಾರ್ಟೆಂಟ್ ನಮಗೆ ಸುರಕ್ಷತೆನೇ, ಏನು ಅದ್ರ ಮೇಲೆಲ್ಲ ಸಿಲಿಂಡ್ರ್ ಮೇಲೆ ಏನಾದ್ರು ಇಡೋದು ಅಥವಾ ಪೈಪ್ ಏನಾದರೂ ಲೀಕ್ ಆದರೆ ಅದಕ್ಕೆ ಏನಾದರೂ ಬ್ಲ್ಯಾಕ್ ಟೇಪ್ ಥರ ಸುತ್ತೋದು, ಅದೆಲ್ಲ ಭಾಳ ಡೇಂಜರ್ ಅಂಥದ್ದು. ಈಗಾಗಲೇ ಅದೆಲ್ಲ ಡೇಂಜರ್ ಅಂತ ಹೇಳಿ ಸರ್ ಈಗ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದರೆ ಅಂಥದನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಅಡುಗೆ ಮನೆ ಸುರಕ್ಷತೆ ವಿಚಾರವಾಗಿ ಅಳವಡಿಸ್ಕೊಳ್ಳಿ. ಮತ್ತು ರುಚಿ ಕೂಡ ಮುಖ್ಯನೇ ಇದರಲ್ಲಿ. ಉಪ್ಪು ಹುಳಿ ಖಾರ ಎಲ್ಲವೂ ಸಮ ಪ್ರಮಾಣದಲ್ಲಿ ಚೆನ್ನಾಗಿದ್ರೆ ಅದು ರುಚಿ ಕರೆಕ್ಟಾಗಿದೆ ಅಂತ ಹೇಳಲಿಕ್ಕೆ ಬರೋದು. ಆದರೆ ನಾವಿಲ್ಲಿ ಗಮನಿಸಿದಾಗ ಆಲ್ಮೋಸ್ಟ್ ಎಲ್ಲರೂ ಉಪ್ಪನ್ನ ಮುಂದೆನೇ ಹಾಕಿದ್ದೀರಾ. ಎಲ್ಲ ಅಡುಗೆ ಟೇಸ್ಟು ಉಪ್ಪು ಸ್ವಲ್ಪ ಉಪ್ಪು ಉಪ್ಪಾಗೇ ಇತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಮನೇಲಿ ಮಾಡುವಾಗ ಈ ವಿಚಾರಗಳೆಲ್ಲನೂ ಗಮನದಲ್ಲಿ ಇಟ್ಕೊಂಡು, ಅಂದರೆ ಪ್ರಮಾಣ ಕಡಿಮೆ ಇರೋದ್ರಿಂದ ನೀವು ಮನೇಲಿ ಮಾಡೋ ರೀತಿ ಮಾಡಿರ್ಬೋದು ಅನ್ಕೋತೀವಿ, ಅದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಕಮ್ಮಿ ಪ್ರಮಾಣ ಮಾಡುವಾಗ ನಾವು ಅದನ್ನೆಲ್ಲ ಕಮ್ಮಿ ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ ನಿಮಗೂ ಖುಷಿ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಜಡ್ಜ್ ಆಗಿಯೋ ಅಥವಾ ಉದ್ಘಾಟನೆಗೂ ಬಂದಿರೋದ್ರಿಂದ ನಮಗೂ ಖುಷಿ ಆಗ್ತಾ ಇದೆ.
ನಗರಸಭೆ ಮಾಜಿ ಅಧ್ಯಕ್ಷ ಎಚ್.ಎಸ್. ಮಂಜು, ಅಡುಗೆ ಅನಿಲ ಬಳಸುವ ವೇಳೆ ಮಹಿಳೆಯರು ಸದಾ ಎಚ್ಚರಿಕೆಯಿಂದ ಇರಬೇಕು. ಕೊಂಚ ನಿರ್ಲಕ್ಷ್ಯ ವಹಿಸಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಅಡುಗೆ ಮಾಡುವ ಸಮಯದಲ್ಲಿ ಮನಸ್ಸು ಎಲ್ಲೋ ಇರಬಾರ್ದು. ಸ್ಟವ್ ಹಚ್ಚುವ ಮುನ್ನವೇ ಅನಿಲ ಸೋರಿಕೆಯಾಗ್ತಾ ಇದೆಯೇ, ಪೈಪ್ಗಳು ಸುರಕ್ಷಿತವಾಗಿವೆಯೇ ಎಂಬುದನ್ನು ಪರಿಶೀಲಿಸಿಕೊಳ್ಬೇಕು. ಅಡುಗೆ ಅನಿಲ ಸೋರಿಕೆಯಾಗೋದು ಕಂಡುಬಂದ ಕೂಡಲೇ ವಿತರಕರಿಗೆ ತಿಳಿಸಿ ಸರಿಪಡಿಸಿಕೊಳ್ಬೇಕು ಎಂದರು.
ಈಗ ನಾನು ಕೇಳಿದ್ದೀನಿ, ಒಂದು 12 ಕೋಟಿ ಜನ ಈಗ ಆಲ್ರೆಡಿ ಸಂಪರ್ಕವನ್ನು ಬೆಳೆಸಿದ್ದಾರೆ. ಅದರಲ್ಲಿ 8 ಕೋಟಿ ಜನ ಸುರಕ್ಷಿತವಾಗಿ ಅದನ್ನ ಬಳಕೆ ಮಾಡ್ಕೊಳ್ತಿದ್ದಾರೆ. ಇನ್ನು 3.5 ಕೋಟಿ ಜನ ಅದರ ಬಗ್ಗೆ ಅರಿವು ಮೂಡಿಸಿದ್ದೀವಿ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಹೇಳಿದ್ದಾರೆ. ಅದೇ ರೀತಿ ತಾವು ಸುಧಾ ಈಗೆಲ್ಲ ವಿಡಿಯೋ ನೋಡಿದಿರಿ, ಯಾವ ರೀತಿ ಅಳವಡಿಕೆ ಮಾಡ್ಕೊಳ್ಬೇಕು, ಯಾವ ರೀತಿ ಇದನ್ನು ಮಾಡ್ಕೊಳ್ಬೇಕು ಅನ್ನೋದು ಅರಿವನ್ನ ತಾವು ತಮಗೆ, ತಮ್ಮ ನೆಂಟರಿಗೆ, ಸ್ನೇಹಿತರಿಗೆ ಇದನ್ನ ಮನವರಿಕೆ ಮಾಡ್ಕೊಳ್ಬೇಕು. ಹಂಗಾಗಿ ಸುರಕ್ಷತೆ ಅತಿ ಮುಖ್ಯ ಅನ್ನೋದನ್ನ ತಾವು ಎಲ್ಲ ಅರಿವು ಮೂಡಿಸ್ಕೊಡ್ಬೇಕು ಬಂದಂತ ಪಾರ್ಟಿಸಿಪೇಟ್ ಅನ್ನು. ಅದೇ ರೀತಿ ತಾವು ಈಗೆಲ್ಲ ಒಂದು ಏನೋ ಮಾಡಿದ್ದೀರಿ, ಈಗ ಅದನ್ನೆಲ್ಲ ನಮ್ಮ ತೀರ್ಪುಗಾರರು ಅದನ್ನೆಲ್ಲ ಯಾರು ನೋಟ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ತಾವೆಲ್ಲ ಅದರ ಸುರಕ್ಷತೆ ಬಗ್ಗೆ ತಾವೆಲ್ಲ ಇನ್ ಮುಂದೆ ನೀಟಾಗಿ ಅದನ್ನ ಯಾವ ರೀತಿ ಕ್ಲೀನಿಂಗ್ ಇರಬೇಕು, ಸುರಕ್ಷತೆ ಬಗ್ಗೆ ಏನೆಲ್ಲ ಸಾಮಗ್ರಿಗಳೆಲ್ಲ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದಾರೆ. ತಾವು ಇದು ಮಾಡಿ. ಹಂಗಾಗಿ ದಯಮಾಡಿ ಈ ಸ್ಪರ್ಧೆಯಲ್ಲಿ ಯಾರು ಜಯಶೀಲರಾಗ್ತಾರೋ ಆಗ್ಲಿ, ತೊಂದರೆ ಇಲ್ಲ. ಆದ್ರೆ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅನ್ನೋ ಒಂದು ಇದು.
ಇನ್ನು ನಮ್ಮ ಅಡುಗೆ ನಮ್ಮ ಜವಾಬ್ದಾರಿ ಅಡಿಯಲ್ಲಿ ಅಡುಗೆ ತಯಾರಿಕೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದ ಮೊದಲನೇ ಸ್ಥಾನ ಪಡೆದ ರಂಜಿತಾ, ಎರಡನೇ ಸ್ಥಾನ ಪಡೆದ ಲಕ್ಷ್ಮಿ, ಮೂರನೇ ಸ್ಥಾನವನ್ನು ಪಡೆದುಕೊಂಡಂತಹ ಶ್ವೇತಾ ಅವರಿಗೆ ಗಣ್ಯರು ಬಹುಮಾನವನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ HP ಗ್ಯಾಸ್ನ Prasad Kumar, HPCL sales officer Sheikh Mastan, MUDA ಅಧ್ಯಕ್ಷ ನಯೀಂ, ನಗರಸಭಾ ಸದಸ್ಯ ರವಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ ಅಶೋಕ್, ಪ್ರಕಾಶ್ ಗ್ಯಾಸ್ ಏಜೆನ್ಸಿಯ ರಾಜಶ್ರೀ, HP gas Lakshmi, ಆಹಾರ ಇಲಾಖೆ ವ್ಯವಸ್ಥಾಪಕಿ ರೇಣುಕಾ, ಬಿಜೆ ರಾಮೇಗೌಡ ಬಸರಾಳು, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಕೆಪಿ ಅರುಣಕುಮಾರಿ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.